ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Navratri ಹಬ್ಬದ ಮಾಹಿತಿ ನಿಮಗಾಗಿ. Navratri ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ವರ್ಷ Navratri ಯಾವಾಗ, ಹಬ್ಬದ ಆಚರಣೆ ಹಾಗೂ ಮಹತ್ವ ಇಲ್ಲಿದೆ. ಶಾರದೀಯ Navratri ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದಿನಾಂಕ ಮತ್ತು ಸಮಯ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಅಶ್ವಿನ್ ತಿಂಗಳಿನ ಶುಕ್ಲ ಪಕ್ಷದ ಪ್ರತಿಪದ ಅಕ್ಟೋಬರ್ ಮೂರರಂದು ಮಧ್ಯಾಹ್ನ ಹನ್ನೆರಡು ಹದಿನೆಂಟಕ್ಕೆ ಪ್ರಾರಂಭವಾಗುತ್ತೆ. ಈ ಹಬ್ಬವು ಅಕ್ಟೋಬರ್ ನಾಲ್ಕರಂದು ಎರಡು ಐವತ್ತೆಂಟಕ್ಕೆ ಮುಕ್ತಾಯಗೊಳ್ಳಲಿದೆ. ಸನಾತನ ಧರ್ಮದ ಪ್ರಕಾರ ದಿನವು ಸೂರ್ಯೋದಯದಿಂದ ಪ್ರಾರಂಭವಾಗುತ್ತದೆ. ಹೀಗಾಗಿ ಅಕ್ಟೋಬರ್ ಮೂರರ ಮೂರರಂದು ಶಾರದೀಯ ನವರಾತ್ರಿ ಆರಂಭವಾಗಲಿದೆ. ಮತ್ತೊಂದು ವಿಚಾರ ಎಂದರೆ ಈ ದಿನ ಹಸ್ತ ನಕ್ಷತ್ರ ಮತ್ತು ಚೈತ್ರ ನಕ್ಷತ್ರಗಳು ಅಕ್ಟೋಬರ್ ಮೂರರಂದು ಒಂದೇ ದಿನ ಬರುತ್ತೆ. ಈ ವರ್ಷ ಶಾರದೀಯ ನವರಾತ್ರಿಯನ್ನು ಅಕ್ಟೋಬರ್ ಮೂರರಿಂದ ಹನ್ನೊಂದರವರೆಗೆ ಆಚರಿಸಲಾಗುತ್ತದೆ. ಶಾರದೀಯ ನವರಾತ್ರಿಯಂದು ಕಲಶ ಪ್ರತಿಷ್ಠಾಪನೆಯ ಶುಭ ಸಮಯವು ಅಕ್ಟೋಬರ್ ಮೂರರಂದು ಬೆಳಗ್ಗೆ ಆರು ಹದಿನೈದರಿಂದ ಏಳು ಇಪ್ಪತ್ತೆರಡರವರೆಗೆ ಇರುತ್ತದೆ. ಮತ್ತೊಂದೆಡೆ ಅಭಿಜಿತ್ ಮುಹೂರ್ತವು ಹನ್ನೊಂದು ನಲವತ್ತಾರರಿಂದ ಹನ್ನೆರಡು ಮೂವತ್ತ್ಮೂರರವರೆಗೆ ಇರುತ್ತದೆ. ನಂತರ ಒಂಬತ್ತು ದಿನಗಳ ಶಾರದೀಯ ನವರಾತ್ರಿಯನ್ನು ಆಚರಿಸಿದ ನಂತರ ಅಕ್ಟೋಬರ್ ಹನ್ನೆರಡರಂದು ದಸರಾ ಅಥವಾ ವಿಜಯದಶಮಿ ಆಚರಿಸಲಾಗುತ್ತದೆ. ಈ ಅವಧಿಯಲ್ಲಿ ದುರ್ಗಾದೇವಿಯು ತನ್ನ ಒಂಬತ್ತು ವಿಭಿನ್ನ ರೂಪಗಳಲ್ಲಿ ಕಾಣಿಸಿಕೊಂಡಳು. ಪ್ರತಿಯೊಂದು ಸ್ತ್ರೀ ಶಕ್ತಿಯ ಒಂದು ಮುಖವನ್ನು ಸಂಕೇತಿಸುತ್ತದೆ. ಈ ಒಂಬತ್ತು ರೂಪಗಳನ್ನು ಹಬ್ಬದ ಸಮಯದಲ್ಲಿ ಪೂಜಿಸಲಾಗುತ್ತದೆ. ಪ್ರತಿದಿನವೂ ದೇವಿಯ ನಿರ್ದಿಷ್ಟ ರೂಪಕ್ಕೆ ಸಮರ್ಪಿಸಲಾಗುತ್ತದೆ. ರಾಮ ಹಾಗೂ ವಿಜಯದಶಮಿ ಹಬ್ಬದ ಸಂಬಂಧ. ಹಿಂದೂ ಪುರಾಣಗಳ ಪ್ರಕಾರ ಭಗವಾನ್ ರಾಮನಿಗೂ ಈ ಹಬ್ಬಕ್ಕೂ ಸಂಬಂಧವಿದೆ. ರಾವಣನೊಂದಿಗಿನ ತನ್ನ ಕೊನೆಯ ಯುದ್ಧದ ಮೊದಲು ಭಗವಾನ್ ರಾಮನು ಒಂಬತ್ತು ದಿನಗಳ ಕಾಲ ದೇವಿಯ ಆರಾಧನೆ ಮಾಡುತ್ತಾರೆ. ನಂತರ ವಿಜಯದಶಮಿಯಂದು ರಾವಣನ ಸೋಲಾಗುತ್ತದೆ ಎನ್ನುವ ನಂಬಿಕೆಯಿದೆ. ಇನ್ನು ಈ ಸಮಯದಲ್ಲಿ ದುರ್ಗಾಮಾತೆಯ ಭಕ್ತರು ಒಂಬತ್ತು ದಿನಗಳ ಕಾಲ ಉಪವಾಸ ಮಾಡುತ್ತಾರೆ ಮತ್ತು ದುರ್ಗಾ ಸ್ತೋತ್ರ ಮತ್ತು ದುರ್ಗಾ ಚಾಲೀಸವನ್ನು ಪಠಿಸುತ್ತಾರೆ. ನವರಾತ್ರಿಯ ಸಮಯದಲ್ಲಿ ದುರ್ಗಾದೇವಿಯನ್ನು ಭಕ್ತಿಯಿಂದ ಪೂಜಿಸಿದರೆ ದೇವಿಯ ಕೃಪೆ ಸಿಗುತ್ತದೆ ಹಾಗೂ ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುತ್ತಾಳೆ ಎನ್ನುವ ನಂಬಿಕೆ ಇದೆ.
ಈ ಬಾರಿ ದಶಮಿ ಹಬ್ಬದ ಪೂಜೆಯ ಮುಹೂರ್ತಗಳು ಹೀಗಿದೆ. ದಶಮಿ ತಿಥಿ ಆರಂಭ ಹತ್ತು ಐವತ್ತೆಂಟು, ಅಕ್ಟೋಬರ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ. ದಶಮಿ ತಿಥಿ ಮುಕ್ತಾಯವಾಗುವುದು ಒಂಬತ್ತು ಎಂಟು ಅಕ್ಟೋಬರ್ ಹದಿಮೂರಕ್ಕೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರದಂದು ಶ್ರವಣ ನಕ್ಷತ್ರ ಆರಂಭವಾಗುತ್ತದೆ. ಐದು ಇಪ್ಪತ್ತೈದು ಅಕ್ಟೋಬರ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ ಶ್ರವಣ ನಕ್ಷತ್ರ ಸಮಾಪ್ತಿಯಾಗುತ್ತದೆ. ಸ್ನೇಹಿತರೆ, ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.